ರೇಟ್ ಕಡಿಮೆ, ಪಟ್ ಅಂತ ಬುಕ್ ಮಾಡಿ ಮನೆಗೆ ಹೋಗಿ ಸೇರ್ಬಹುದು ಅಥವಾ ಬೇಗನೂ ಕೂಡ ಈ ಬೈಕ್ ಟ್ಯಾಕ್ಸಿಯಿಂದ ಹೋಗ್ಬೋದು ಅಂತ ಹೇಳಿ ಹೆಣ್ಮಕ್ಳು ಬಹಳಷ್ಟು ಜನ ಬೈಕ್ ರ್ಯಾಪಿಡೋದಲ್ಲಿ ಹೋಗ್ತಾರೆ. ಆದರೆ ಈ ರೀತಿಯಾಗಿ ಬೈಕ್ ಚಾಲಕರನ್ನ ನಂಬಿ ಪ್ರಯಾಣವನ್ನ ಬೆಳೆಸುವಂತಹ ಮಹಿಳೆಯರು ಅಥವಾ ಯುವತಿಯರು ಅಥವಾ ಹೆಣ್ಮಕ್ಳು ಈ ಸ್ಟೋರಿಯನ್ನ ಮಿಸ್ ಮಾಡದೆ ನೋಡಿ. ಯಾಕಂದ್ರೆ ಇಲ್ಲೊಬ್ಬ ಬೈಕ್ ರ್ಯಾಪಿಡೋ ಚಾಲಕ ಕಾಮಿಯ ರೀತಿಯಲ್ಲಿ ವರ್ತಿಸಿದ್ದಾನೆ. ಆಟೋ ಸರಿಯಾದ ಸಮಯಕ್ಕೆ ಸಿಗಲ್ಲ, ಟ್ಯಾಕ್ಸಿ ಅದು ಇದು ಅಂದ್ರೆ ರೇಟ್ ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ ಅಂತ ಥಿಂಕ್ ಮಾಡಿ ಬೈಕ್ ಟ್ಯಾಕ್ಸಿ ಸೇರೋ ಹೆಣ್ಮಕ್ಳೇ ಹುಷಾರಾಗಿರಿ. ಬೈಕ್ ಹಿಂದೆ ಕೂತಿದ್ದಂತಹ ಯುವತಿಯ ಕಾಲ್ ಮೇಲೆ ಹಾಗೇನೆ ತೊಡೆ ಮೇಲೆ ಯಾವ ರೀತಿಯಾಗಿ ಕೈಗಳನ್ನ ಟಚ್ ಮಾಡ್ತಾ ಇದ್ದಾನೆ ನೋಡಿ. ಬೇಕು ಅಂತಲೇ ಈ ಪಾಪಿ ಈ ರೀತಿಯ ಕೃತ್ಯವನ್ನ ಎಸಗಿದ್ದಾನೆ. KA 55 EA 4344 bike ride ಮಾಡ್ತಾ ಇದ್ದ ಲೋಕೇಶ್ ಈ ರೀತಿಯ ದುರ್ವರ್ತನೆಯನ್ನ ತೋರಿದ್ದಾನೆ. ಉದ್ದೇಶಪೂರ್ವಕವಾಗಿ ಯುವತಿಯ ಕಾಲು ಹಾಗೆ ತೊಡೆ ಮೇಲೆ ಕೈ ಇಟ್ಟು ವಿಕೃತಿಯನ್ನ ಮೆರೆದಿದ್ದಾನೆ. ಈ ದುರ್ವರ್ತನೆಯಿಂದ ನೊಂದ ಯುವತಿ ಕಣ್ಣೀರಿಡುತ್ತಲೇ ಇದನ್ನ ಪ್ರಶ್ನೆ ಕೂಡ ಮಾಡಿದ್ಲು. ಆದರೂ ಕೂಡ ಕೈ ತೆರೆಯದೆ, ಆದರೂ ಕೂಡ ಕೈಯನ್ನ ತೆಗೆಯದೆ ಉದ್ದಟತನ ತೋರಿದ್ದಾನೆ. ವಿಲ್ಸನ್ ಗಾರ್ಡನ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಈತನ ಪೈಶಾಚಿಕ ಕೃತ್ಯದಿಂದ ಬೇಸತ್ತಂತಹ ಯುವತಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾಳೆ. ಸದ್ಯ ವಿಲ್ಸನ್ ಗಾರ್ಡನ್ ಪೊಲೀಸ್ ಠಾಣೆಯಲ್ಲಿ ಈ ಲೋಕೇಶ್ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಅದೇನೇ ಹೇಳಿ, ಹಾಡ ಹಗಲೆ ಅಂದ್ರೆ ನವೆಂಬರ್ 6ನೇ ತಾರೀಕು 4 ಗಂಟೆಯ ಸುಮಾರಿಗೆ ಈ ರೀತಿಯ ಒಂದು ಕೃತ್ಯ ನಡೆದಿದೆ. ಹಾಡ ಹಗಲೇ ಬೈಕ್ ಟ್ಯಾಕ್ಸಿಯ ಚಾಲಕ ದುರ್ವರ್ತನೆಯನ್ನ ತೋರಿದ್ದಾನೆ. ಸಿಲಿಕಾನ್ ಸಿಟಿಯಲ್ಲಿ ಹೆಣ್ಮಕ್ಳು ಎಷ್ಟು ಸೇಫ್ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗುವ ಹಾಗೆ ಮಾಡಿದ್ದಾನೆ. ಈ ಕಾಮಿ ಬೈಕ್ ಚಾಲಕನ ವಿರುದ್ಧ ಪೊಲೀಸರು ಕಠಿಣ ಕ್ರಮ ತೆಗೆದುಕೊಂಡು ಆತನಿಗೆ ತಕ್ಕ ಪಾಠ ಕಲಿಸಬೇಕಿದೆ.